ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಮತದಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀರಾ, ಹೆಂಗೆ ಆಯಿತು ಸರ್ ನಿಮ್ಮ ಅನುಭವ ಸ್ವಲ್ಪ? ಯಾಕಂದರೆ ನೋಟಾದ ಬಗ್ಗೆ ಭಾರಿ ಅಭಿಯಾನ ಮಾಡಿದ್ರಿ, ಭಾಳ ದೊಡ್ಡದಾಗಿ ಅಭಿಯಾನ ಇತ್ತು, ತುಂಬ ಚೆನ್ನಾಗೂ ಆಯಿತು ಅಂತ ನನಗೆ ಅನಿಸುತ್ತೆ. ಏನು ಸರ್ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಟ ಮೊದಲನೇದಾಗಿ ಹೇಳೋದಾದರೆ ನಮ್ಮ ಕರ್ನಾಟಕ ರಾಜ್ಯದ ಮತದಾರರಿಗೆ ಮೊದಲನೇದಾಗಿ ಮತದಾರರಿಗೆ ಧನ್ಯವಾದಗಳು. ಎರಡನೇದಾಗಿ ಆ ಮತದಾರರಲ್ಲಿ ನಮ್ಮ ಸೌಜನ್ಯ ಒಂದು ಹೆಣ್ಣು ಮಗಳಿಗೆ ಹಾಗೂ ದೇಶದಲ್ಲಿ ಸೌಜನ್ಯ ಆಗಲಿ ಹುಬ್ಬಳ್ಳಿಯಲ್ಲಾಗಲಿ ಅಂಥ ಘಟನೆ ಆಗಿದೆ, ಅಂಥ ಘಟನೆ ಇನ್ನೆಲ್ಲೂ ಆಗಬಾರ್ದು ಎಂಬ ಉದ್ದೇಶದಿಂದ ನೋಟದ ಅಭಿಯಾನಕ್ಕೆ ಕರೆ ಕೊಟ್ಟಾಗ, ಮಹೇಶಣ್ಣ ತಿಮರೋಡಿ ನೋಟದ ಅಭಿಯಾನಕ್ಕೆ ಕರೆ ಕೊಟ್ಟಾಗ ನಮ್ಮೊಂದಿಗೆ ಕೈ ಜೋಡಿಸಿ ರಾತ್ರಿ ಹಗಲು ಕೆಲಸ ಮಾಡಿದವರಿಗೂ ಹಾಗೂ ಮತದಾನ ಮಾಡಿದವರು ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಓಕೆ, ಅಂದರೆ ಈಗ ನೋಟ ಎಷ್ಟರ ಮಟ್ಟಿಗೆ ಸಕ್ಸಸ್ ಅಂತ ಹೇಳ್ತೀರಾ ಸರ್ ನೀವು?
ಸರ್, ನೋಟದ ವಿಷಯ ಯಾರಿಗೂ ಒಂದು ಸರ್ವೆ ಮಾಡಲಿಕ್ಕೆ ಆಗೋದೇ ಇಲ್ಲ.
ಹ್ಞೂ
ಅದು ನೀವು ಏನೇ ಹೇಳಿ, ಎಷ್ಟೇ ದೊಡ್ಡ ಮಾಧ್ಯಮದವರಾಗಲಿ, ಯಾರೇ ಹೋದರೂ 100ಕ್ಕೆ 100% ಯಾವುದೇ ರೀತಿ ಸರ್ವೆ ಮಾಡಲಿಕ್ಕೆ ಆಗಲ್ಲ. ಆ ರೀತಿಯಲ್ಲಿ ಅಂದರೆ ನಮಗೆ ಗೊತ್ತಿಲ್ಲದ ಮತದಾನ ಭಯಂಕರವಾಗಿದೆ. ಇವತ್ತು ನನಗೆ ಯಾರೋ ಪುತ್ತೂರಿಂದ ಕರೆ ಮಾಡಿದ್ರು, ನಮ್ಮವರಿಗೆ ಫೋನ್ ಮಾಡಿ ಕೇಳುವಾಗ ನೋಟ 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 ಅಂತ, ಇನ್ನೊಂದು ಕಡೆ ನೋಟ ನೋಟ ನೋಟ, ಒಂದೇ ಎಲ್ಲೋ ಹೋದರೂ ಬೇರೆ ಯಾವುದೇ ಮಾತಿಲ್ಲ, ನೋಟದೇ ಸುದ್ದಿ ಆಗ್ತಾ ಇದೆ.
ಹೌದು, ಈಗ ಹೌದು, ಈಗ ನಾನೀಗ ಮೈಸೂರಲ್ಲಿ ಒಬ್ಬರನ್ನ ಅಮ್ಮವ್ರನ್ನ ಇದು ಮಾಡಿದೆ, ಇಂಟರ್ವ್ಯೂ ಮಾಡಿದೆ, ಅವರು ಹೇಳಿದ್ರು ಎಲ್ಲ ನೋಟಕ್ಕೆ, ಎಲ್ಲ ನೋಟು ನಮ್ಮ ಕಡೆಯಿಂದ ಎಲ್ಲ ನೋಟ ಆಗಿದೆ ಅಂತ. ಬೆಂಗಳೂರಲ್ಲಿ ಒಬ್ಬರನ್ನ ಮಾಡಿದೆ, ಅವರು ನೋಟ ಅಂತ ಹೇಳಿದ್ರು. ಈ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು ಅಂತ ಇದ್ದರೆ ಎಲ್ಲರೂ ನೋಟಕ್ಕೆ ಹಾಕಿ ಅಂತ ಪ್ರತಿಯೊಬ್ಬರೂ ಕರೆ ಕೊಟ್ಟಿದ್ದಾರೆ.
ಹೌದು.
ಸೊ ನಿಮ್ಮ ಅಂದಾಜು ಪ್ರಕಾರ, ನೀವು ನಾನೇನು ಪಕ್ಕಾ ಇದು ಅಂತ ಹೇಳಿ ಅಂತ ಹೇಳ್ತಾ ಇಲ್ಲ, ಒಂದು ಅಂದಾಜು ಪ್ರಕಾರ ಒಂದು ಎಷ್ಟು ಬರ್ಬೋದು ಅಂತ?
ಏನು ಅಂದಾಜಿ ಇದರಲ್ಲಿ ಲೆಕ್ಕಾಚಾರ ಮಾಡಲಿಕ್ಕಾಗಲ್ಲ, ಆದರೆ 50,000 ಮೇಲೆ ಗ್ಯಾರಂಟಿ, ತಪ್ಪಿಲ್ಲ.
ಹ್ಞೂ, ಗ್ಯಾರಂಟಿ. ಹ್ಞೂ
ಆದರೆ 10 ಓಟು ಸಿಕ್ಕರೂ ನಮಗೆ ಬೇಜಾರು ಇಲ್ಲ.
ಹ್ಞೂ
ನಾವಿವಾಗ ಯಾರಿಂದಲೋ ಒಂದು ಫಂಡ್ ಇಸ್ಕೊಂಡು ಬಂದು ಅವರಿಗೆ ಹಚ್ಚಿ ಮತ್ತು ಅದರ ಬಡ್ಡಿ ಅಸಲು ಬಡ್ಡಿ ತಗೊಳ್ಳಿಕ್ಕೆ ಅಲ್ಲಿ ವಿನ್ ಆಗಬೇಕು, ಈ ಮೆಂಟಾಲಿಟಿ ನಮಗಿಲ್ಲ. ನಾವು ಒಂದು ವಾರ ಇಲ್ಲ 10-15 ದಿನ ದುಡಿದ್ರು ನಮ್ಮ ಸ್ವ ಇಚ್ಛೆಯಿಂದ ಸ್ವಂತ ದುಡ್ಡು ಖರ್ಚಲ್ಲಿ ನಾವು ದುಡಿದ್ರು ಹೊರತು ಇನ್ನೊಬ್ಬರ ದುಡ್ಡಿಂದ ನಾವು ದುಡಿದಿರೋದಲ್ಲ. ಅದಕ್ಕೋಸ್ಕರ ನೆಮ್ಮದಿ ಖುಷಿ ಇದೆ. ಇನ್ನೊಬ್ಬರ ಮಾತು ನಮಗೆ ಹೇಳುವಂಗೆ ಕೇಳುವಂಗೆ ಇರಲಿಲ್ಲ. ನಾವಾಯಿತು ನಮ್ಮ ಕೆಲಸ, ನಾವು ಹೋಗ್ತಾ ಇದ್ದೀವಿ, ನಾವಷ್ಟು ಕೆಲಸಕ್ಕೆ ಹೋಗ್ತಾ ಇರ್ತೀವಿ. ನಾವಿವಾಗ ಒಂದಿಷ್ಟು ಜನ ಕಮಿಟಿಯಲ್ಲಿದ್ದರು, ಅವರು ಒಂದು ಕಡೆ ಹೋಗ್ತಾ ಇದ್ದಾರೆ, ನಾವು ಒಂದು ಕಡೆ ಹೋಗ್ತಾ ಇರ್ತೇವೆ. ಗೊತ್ತಿರಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ ಅಂತ ನಮಗೆ ನಮ್ಮವ್ರಿಗೆ ಯಾರಿಗೂ ಆ ಕಡೆಗೆ ಗೊತ್ತಿರಲ್ಲ.
ಹೌದು
ಅದು ಖುಷಿ ಆಗ್ತಾಯಿತ್ತು. ಇಲ್ಲ ಪಾರ್ಟಿಯಲ್ಲಾದರೆ ಇಲ್ಲ ನೀನು ಇದೇ ಕೆಲಸ ಮಾಡು, ನೀನು ಇಷ್ಟೇ ಕೆಲಸ ಮಾಡು ಅದು. ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೆ ಸತ್ಯವಾಗಿ ಹೇಳ್ತೀನಿ, ಮಾಧ್ಯಮ ಮಿತ್ರರು ನಮ್ಮೊಂದು ಟೀಮ್ ಇದೆಯಲ್ಲ ಸರ್, ಆ ಟೀಮಿಗೆ ಮಾತ್ರ ನಾನು ತುಂಬ ಹೃದಯದ ಧನ್ಯವಾದ ತಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ಅಂದರೆ ಅಷ್ಟೊಂದು ಕೆಲಸ ಮಾಡ್ತಾಯಿದ್ರು. ಅಂದರೆ ಹಂಗಿಂಗೆಲ್ಲ ಕೆಲವೊಂದು ಮಾಹಿತಿಯನ್ನು ಕೇಳ್ತಾ ಇದ್ರೆ ಹಾಕ್ಬೋದಾ ಬೇಡವಾ ಅಂತ ಅಷ್ಟೊತ್ತಿಗೆ ಯಾವುದಂತ ನೋಡ್ತೀವಿ. ನಮಗೆ ರಾಜಕೀಯ ಯಾವುದಿಲ್ಲ, ಒಂದೇ ನಮ್ಮ ಗುರಿ ಏನು ಅತ್ಯಾಚಾರಿ ತಂಡವನ್ನು ಶಮನ ಮಾಡೋದು, ಅದು ನಿರ್ಮೂಲನೆ ಮಾಡೋ ಗುರಿ, ಅದಕ್ಕೆ ಬರೋ ಮೆಸೇಜ್ ಮಾತ್ರ ಹಾಕ್ತಾರೆ ಅಂತ ಹೇಳ್ತೀವಿ. ನನಗೆ ಬಂದರೆ ಎಲ್ಲ ಮಸ್ತ್, ಯಾವುದೇ ಒಂದು ರಾಜಕೀಯ ವ್ಯಕ್ತಿ ಬಂದರೆ ಅಷ್ಟೊತ್ತಿಗೆ ಎಲ್ಲ ಹಾಕಬೇಡಿ ಅಂತೀವಿ. ಅವರ ಎರಡು ಬಾಣ ಬಂದರೆ ನಾವು ಒಂದು ಬಾಣ ಹೊಡಿತಾ ಇದ್ದೆ. ಅದು ನಮ್ಮ ಸೋಷಲ್ ಮೀಡಿಯಾ ಯಾವ ಥರ ಅವರ ಕಡೆ ಇರೋ ಅಂತೇಳಿ ಸಂಬಳಕ್ಕೆ ಕೆಲಸ ಮಾಡೋರು.
ಹ್ಞೂ ಹೌದು. ಹ್ಞೂ ಹ್ಞೂ
ಯಾವುದೇ ಒಂದು ಕೆಲಸ ಕಾರ್ಯ ಬಂದರೆ ಸಂಬಳಕ್ಕೆ ಕೆಲಸ ಇಷ್ಟೇ ಮಾಡಿ ಈ ಥರ ಅವರ ಏನಂತ ಕುತಂತ್ರ ಬುದ್ಧಿ ಅಂತ ಹೇಳ್ಬೋದು. ನಮ್ಮ ಕುತಂತ್ರ ಬುದ್ಧಿ ಅಲ್ಲ, ನೇರ ನೇರ ಹೊಡಿತಾ ಇದ್ದೆ. ನಮ್ಮ ಮೀಡಿಯಾ ಅಂದರೆ ಆ ಒಂದು ಸ್ಟ್ರೆಂತ್ ಇತ್ತು, ಅದಕ್ಕೆ ಅವರಿಗೆ ತುಂಬ ಧನ್ಯವಾದ ಹೇಳ್ಬೋದು. ಅಂದರೆ ಸುಳ್ಳು ಗಿಲ್ಲು ಅದೇನಲ್ಲ, ಅವ್ರು ಏನೇ ಸುಳ್ಳು ಹೇಳಿದ್ರು ಕರೆಕ್ಟ್ ಸತ್ಯ ಸತ್ಯ ಘಟನೆ ತಿಳಿಸ್ಕೊಡ್ತಾ ಇದ್ದೆ ಈ ರೀತಿಯಲ್ಲಿ. ಮತ್ತು ಆರೋಪ ಅಂತ ಹೇಳಿದರೆ 5 ಕೋಟಿ ಡೀಲು
ಅಲ್ಲ, ಈಗ ಅದರ ಬಗ್ಗೆ ನಾನು ಬರ್ತೀನಿ ಸರ್. ಈಗ ನಿಮ್ಮ ನೋಟಾ ಅಭಿಯಾನನ ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ವೀಕ್ಷಿಸ್ತಾ ಇದ್ದೆ, ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಎಲ್ಲ ನೋಡ್ತಾ ಇದ್ದೆ. ಅದರ ಮಿಡ್ಲಲ್ಲಿ ಏನೋ ಒಂದು ಅಪಪ್ರಚಾರನೂ ನಡೆಯೋಕ್ಕೆ ಶುರು ಆಯಿತು. ನೋಟಾ ಅಭಿಯಾನದವರು 5 ಕೋಟಿ ರೂಪಾಯಿ ಡೀಲ್ ಮಾಡ್ಕೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ನೋಟಾ ಅಭಿಯಾನ ಕಾರ್ಯರೂಪಕ್ಕೆ ತರಬೇಕಾದ್ರೆ ನಮ್ಮ ತಂಡದಿಂದ ಸೌಜನ್ಯ ಹೋರಾಟಗಳ ಬಳಗದಿಂದ ತರಬೇಕಾದ್ರೆ ಅದು ಯಾವ ರೀತಿ ತಂದಿದ್ದೀವಿ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಮಗೆ 11ನೇ ತಾರೀಕು 13ನೇ ತಾರೀಕು ಅಂತ ಕಾಣಿಸುತ್ತೆ ನಾವು ಇಲ್ಲಿಂದ ಹೋಗಿರೋದು, ನಾನು ಗಿರೀಶನೆಲ್ಲ ಹೋಗಿರೋದು. ಅಲ್ಲಿಂದ ಕರೀತಾರೆ ಬನ್ನಿ ಒಂದು ಮೀಟಿಂಗ್ ಇದ್ದಾರೆ, ಎಲ್ಲರೂ ಯಾವುದಕ್ಕೆ ಮತ ಹಾಕೋದಕ್ಕೆ ಕೇಳ್ತಾ ಇದ್ದಾರೆ, ಏನು ಮಾಡೋಣ, ಬಹಿಷ್ಕಾರ ಮಾಡೋದಾ ನಿಲ್ಲಿಸೋದಾ ಏನು ಗೊತ್ತಾಗ್ತಾ ಇಲ್ಲ, ಬನ್ನಿ ಅಂತ ಹೇಳಿದ್ರು. ಆಗಲೂ ನಮಗೆ ಯಾರನ್ನು ನೋಟಾ ಅಭಿಯಾನಲ್ಲಿ ಮಾಡೋಣ ಅಂತ ಯಾವುದೂ ಪ್ಲ್ಯಾನ್ ಇರಲಿಲ್ಲ.
ಹ್ಞೂ
ಆದರೂ ಏನೋ ಒಂದು ಡಿಸೈಡ್ ಆಗುತ್ತೆ ಅಂತ ಗೊತ್ತಿತ್ತು.
ಹ್ಞೂ
ಅಲ್ಲಿ ಹೋಗುವಾಗ ಒಂದು ಕಡೆ ಚರ್ಚೆ ಆಯಿತು, ನಮಗೆ ಅಭ್ಯರ್ಥಿ ನಿಲ್ಲಿಸೋಣ ಅಂತ. ಅದರ ಆಗೋಗುಗಳೆಲ್ಲ ಚರ್ಚೆ ಮಾಡ್ತೀವಿ, ಅದನ್ನು ಹೇಳಿ ಅದು ಅರ್ಥ ಆಯಿತು. ಆ ನಂತರ ಯಾವುದೋ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಿದೇನು ಅದನ್ನು ಆಲೋಚನೆ ಮಾಡಿದ್ವಿ, ಯಾವ ರೀತಿ ನಮಗೆ ತೊಂದರೆ ಆಗ್ತದೆ ಅಂತ. ಆ ನಂತರ ಬಹಿಷ್ಕಾರ ಮಾಡೋದು ಅದನ್ನು ಆಲೋಚನೆ ಮಾಡಿದ್ವಿ, ಅದು ನಾವು ಸಂವಿಧಾನಕ್ಕೆ ಮಾಡೋದು ದೊಡ್ಡ ಒಂದು ದ್ರೋಹ ಅಂತೇಳಿ ಹೇಳಾಯಿತು.
ಹೌದು ಹೌದು. ಹ್ಞೂ
ತಿರುಗಿ ಎಲ್ಲ ಆಲೋಚನೆ ಮಾಡಿ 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 ಆಗುವಾಗ ನಮ್ಮ ಸೌಜನ್ಯ ಹೋರಾಟ ಜೀವಂತವಾಗಿ ಇರಬೇಕು, ಅದೇ ಒಂದೇ ಗುರಿ ಅಲ್ಲಿದ್ದದ್ದು, ಬೇರೆ ಯಾವುದಿಲ್ಲ. ಇಷ್ಟು ಮತ ಬರುತ್ತೆ, ಇಷ್ಟು ಮತ ತಗೊಳ್ಬೇಕು ಒಂದು ಟಾರ್ಗೆಟ್ ಇರಲ್ಲ ನಮಗೆ.
ಹ್ಞೂ
ಸೌಜನ್ಯ ಹೋರಾಟ ಜೀವಂತವಾಗಿರಬೇಕು, ನಮಗೆ ಬೀದಿ ಬೀದಿ ಹೋಗಿ ಭಾಷಣ ಮಾಡೋಂಗಿರ್ಬೇಕಂತ ಒಂದೇ ಗುರಿ ಇತ್ತು, ಬೇರೆ ಯಾವ ಗುರಿ ಇರಲ್ಲ. ಮತ್ತು ಈ ನೋಟಾ ಅಭಿಯಾನ ಕೈ ಹಾಕುವಾಗ ಇಷ್ಟೊಂದು ದೊಡ್ಡ ಪಬ್ಲಿಸಿಟಿ ಆಗುತ್ತಂದಲೂ ಗೊತ್ತೇ ಇರಲಿಲ್ಲ. ಇವರು ಹೇಳ್ತಾ ಇರೋ ರೀತಿಯಲ್ಲಿ ನಾವು ಲಾಸ್ಟಿಗೆ ಸಭೆ ಆಯಿತು, ಮತ್ತು ನಾವೆಲ್ಲ ಕೂತೇವೆ, ಲಾಸ್ಟಿಗೆ ನಾವೆತ್ತಿ ಇದು ಹಾಕಿದ್ವಿ ನೋಟದ ವಿಷಯ, ಅಲ್ಲಿ ಚರ್ಚೆ ಆಯಿತು. ಚರ್ಚೆ ಆಗಿ ಆಗಿ ಲಾಸ್ಟ್ ಕೊನೆಗೆ ಬಂದಿರೋದು ನೋಟ ಮಾಡೋಣ, ನಮಗೆ ಏನು ತೊಂದರೆ ಇಲ್ಲ, ಅದರ ಅಭಿಯಾನ ಮಾಡೋಣ, ಆ ಅಭಿಯಾನ ಮತ್ತು ಸೌಜನ್ಯ ವಿಷಯ ಎತ್ತಾಕೋಣ, ಸೌಜನ್ಯ ವಿಷಯ ಜೀವಂತವಾಗಿರುತ್ತೆ ಅಂತ ಮಾಡಿರೋದು.
ಹ್ಞೂ
ಇದರ ಮಧ್ಯೆಯಲ್ಲಿ ಕೆಲವೊಂದು ಜನ ಹೇಳ್ತಾ ಇದ್ರು, ಅಲ್ಲ ಆ ಪಾರ್ಟಿಯವರು ಇಷ್ಟು ಕೊಟ್ಟಿದ್ದಾರೆ, ಈ ಪಕ್ಷದವರು ಇಷ್ಟು ಕೊಟ್ಟರೆ, ಅದಕ್ಕೋಸ್ಕರ ಯಾವುದೂ ಇದರಲ್ಲಿಲ್ಲ ಸರ್. ಇನ್ನು ಹೇಳ್ತೀನಿ, ಇನ್ನು ನಾನು ಕ್ಯಾಮರಾಮನ್ಗೆ ನಾನು ದುಡ್ಡು ಕೊಡಲಿಕ್ಕಿದ್ದೇನೆ.
ಈ ದೇಶದಲ್ಲಿ ನಾನು ಹೇಳ್ತೀನಿ, ಲ್ಯಾಪ್ಟಾಪು ಒಂದೊಂದು ಲ್ಯಾಪ್ಟಾಪ್ ಬೇಕಿತ್ತು, ಅದಕ್ಕೂ ಅಷ್ಟೇ ಕಾರ್ಯಕ್ರಮ ಮಾಡಲಿಕ್ಕೆ ಅದು ದುಡ್ಡು ಇನ್ನೂ ನಾನು ಕೊಡಲಿಕ್ಕೆ ಇದ್ದೀನಿ. ಇನ್ನು ಇದಕ್ಕಿಂತ ಜಾಸ್ತಿ ಎಲ್ಲ ಬೇಕಾ ಇವರಿಗೆ?
ಹೌದು,
ಇವರು 5 ಕೋಟಿ ಡೀಲ್ ಕೇಳ್ತಾ ಇದಾರಲ್ಲ, ಯಾರು ಕೊಟ್ಟಿರೋದು, ಎಲ್ಲಿಂದ ಕೊಟ್ಟಿರೋದು, ಅವರಿಗೆ ಯಾರು ಕೊಟ್ಟಿರೋದು, ಎಲ್ಲಿ ಹೋಗಿರೋದು, ನಾವು ಯಾವ ರೀತಿ ಖರ್ಚು ಮಾಡಿ ಎಲ್ಲವನ್ನೂ ಕೊಡಲಿ. ನಮಗೆಂಗೂ ಈ ನಾವು ದೇಶ ಕಟ್ತೀವಿ, ನಾವು ಇದರಲ್ಲಿ ದೇಶ ಅಂತ ಇರುವವರಿದ್ದಾರಲ್ಲ, ಇವರಿಗೆ ಹೇಳ್ತಾ ಇದ್ದೀನಿ, ಅವರೇ ನನಗೆ ಹಾಕಿರೋದು 5 ಕೋಟಿ ಅಂತೇಳಿ. ನನಗೆ ನಾವು ಮಹೇಶನ್ನೆಲ್ಲ ಇಂಥದ್ದು ಪ್ರೆಸ್ ಮೀಟಿಂಗ್ ಮಾಡಿಕೊಡೋದು, ಇದನ್ನು ಇಟ್ಬಿಟ್ಟು 5 ಕೋಟಿ ಡೀಲ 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 ಅಂತ ಹಾಕಿರೋದು. ನಾನು ಅವರಿಗೆ ಹೇಳ್ತಾ ಇದ್ದೀನಿ, ನೋಡಿ ನೀವು ದೇಶ ಕಟ್ಟುವವರು ಡೀಲ್ ಡೀಲ ಅಂತ ಕೇಳಿದ್ರಲ್ಲ, ನಿಮಗೆ ಬೆಳಿಗ್ಗೆ ಎದ್ದರೆ ಇವತ್ತು ಕ್ಯಾನಸ್ ಬೆಳಿಗ್ಗೆ ಎದ್ದರೆ ಮನೆಯಲ್ಲಿ ಟೀ ಕುಡಿಯಲ್ಲ, ತಿಂಡಿ ತಿನ್ನಲ್ಲ, ಹೋಟ್ಲಲ್ಲೇ ಕುಡಿಸ್ಬೇಕು. ಮಧ್ಯಾಹ್ನ ಅದರ ಮಧ್ಯಲ್ಲೇ ನೀರು ಜ್ಯೂಸು ಅದೆಲ್ಲ ಕೊಡಬೇಕು. ಮಧ್ಯಾಹ್ನದ ಊಟ ಅದು ಬಿರಿಯಾನಿ ಆಗಬೇಕು ಇವರಿಗೆ. ಅಲ್ಲೊಂದು ಕ್ವಾರ್ಟರ್ ಇದ್ದರೆ ಅದು ಬೇಕು ಮಧ್ಯಾಹ್ನ ಹೊತ್ತಿಗೆ. ಮಧ್ಯಾಹ್ನ ಮೇಲೆ ಗೊತ್ತಲ್ಲ ಹೆಂಗೆ ಅಂತ, ಸಾಯಂಕಾಲ ಆಗುವಾಗ ಅವು ಖರ್ಚಿಗೆ 1000 2000 ಖರ್ಚು, ಮತ್ತು ಸಾಯಂಕಾಲ ಎಣ್ಣೆ, ಇದೆಲ್ಲ ಇಟ್ಟು ಮತದಾನ ಕೇಳಲಿಕ್ಕೆ ಹೋಗೋ ರೀತಿಯಲ್ಲಿ ನಾವು 1 ರೂಪಾಯಿ ಖರ್ಚು ಮಾಡಿ ಹೋಗಿಲ್ಲ.
ಎಲ್ಲ ಅವರವರ ಇಷ್ಟ ಪ್ರಕಾರ ಬಂದಿದ್ದಾರೆ, ಅವರವರ
ನಮ್ಮ ಅವರವರ ಇಷ್ಟ ಪ್ರಕಾರವಾಗಿ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ನಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, ಇನ್ನೊಂದು ಹೆಣ್ಣು ಮಗಳಿಗೆ ಇಂಥ ದುರ್ಘಟನೆ ಬರಬಾರ್ದು ಎಂಬ ಉದ್ದೇಶದಿಂದ ಕಾನೂನು ತಿದ್ದುಪಡಿ ಆಗಬೇಕು, ಅದು ಹೋರಾಟದಿಂದಲೇ ಸಾಧ್ಯ ಎಂಬ ಉದ್ದೇಶದಿಂದ ಕೈ ಜೋಡಿಸೋರು ಬೇರೆ ಯಾರಿಲ್ಲ ಸ್ವಾಮಿ. ಅವರೆಲ್ಲ ದೇಶ ಕಟ್ಟುವವರು ಈ ರೀತಿ ಬಂದಿದ್ದಾರೆ, ಇವರು ದೇಶ ಕಟ್ಟುವವರು. ಹೆಣ್ಣು ಮಕ್ಕಳ ರಕ್ಷಣೆ ಮುಖಾಂತರವಾಗಿ ದೇಶ ಕಟ್ಟುವವರು ಇವರು.
ತಮ್ಮ ಸ್ವಂತ
ನಮ್ಮಂತ ನಮ್ಮದೇ ಕೈ ಜೋಡಿಸ ಅವರು. ಯಾರಾದರೂ ಒಬ್ಬರು ಹೇಳಲಿ, ನಮಗೆ ನೀರು ದುಡ್ಡು ಕೊಟ್ಟಿದ್ದೀವಿ, ಪೆಟ್ರೋಲ್ ಕಾಸು ಕೊಟ್ಟಿದ್ದೀವಿ, ಏನೋ ಒಂದು ರೀತಿಯಲ್ಲಿ, ಯಾವುದೇ ಒಂದು ರೀತಿಯಲ್ಲಿ ಆಗಲಿ, ಯಾರಾದರೂ ಒಬ್ಬರು ಬಂದು ಹೇಳಿ ನಮಗೆ ದುಡ್ಡು ಕೊಟ್ಟಿದ್ದಾರೆ ಅಂತ.
ಎಲ್ಲ ಅವರವರ ಬೈಕ್ಗಳಿಗೂ ಪೆಟ್ರೋಲ್ ಅವರವರೇ ಹಾಕಿರೋದು.
ಅವರವರೇ ಹಾಕಿ. ನಾವು 23ನೇ ತಾರೀಕು, 23ನೇ 24 ಇದ್ದೀವಿ ಸುಳ್ಯ ಜಾದ.
ಹ್ಞೂ
23ನೇ ತಾರೀಕು ರಾತ್ರಿ, 22ನೇ ತಾರೀಕು ರಾತ್ರಿ 12 ಗಂಟೆ, 11:30 12 ಗಂಟೆಗೆ ಮಹೇಶನ್ನು ಅನೌನ್ಸ್ಮೆಂಟ್ ಮಾಡ್ತಾ ಇರೋದು. 23ನೇ ತಾರೀಕು 2 ಗಂಟೆಯಿಂದ ನಿಂತಿಕಲ್ಲು, ಬೆಳ್ಳಾರೆ, ಐವರ್ನಾಡು, ಸುಳ್ಯ ಜಾದ ಇದೆ ಅಂತ ಹೇಳ್ಬೋದು.
ಹೌದು
ಅಷ್ಟೇ ಗಂಟೆ, ಅಷ್ಟೇ ಟೈಮೇ ಇರೋದು. ಜನ ಎಷ್ಟು ಸೇರಿದೆ ಸರ್?
ಹೌದು,
ಆ ಒಂದು 4 ದಿನ ಮುಂಚೆನೇ ಕೊಟ್ಟಿದ್ರೆ ಎಷ್ಟು ಜನ ಸೇರ್ತಿದ್ದಾರೆ ಸರ್?
ಕರೆಕ್ಟ್.
ಆ ರಾತ್ರಿ ಬೆಳಿಗ್ಗೆ ಎದ್ದರೆಲ್ಲ ಡ್ಯೂಟಿ ಹೋಗೋರ ಪ್ಲಾನ್ ಮಾಡಿರುತ್ತೆ. ಒಂದು 4 ದಿನ ಮುಂಚೆ ಕೊಟ್ಟು ಎಲ್ಲರೂ ಇಲ್ಲ ಇಂಥ ದಿನ ಅಂತ ಪ್ರೋಗ್ರಾಮ್ ಇದೆ, ಅದಕ್ಕೂ ನಾನು ಇಲ್ಲಿ ಬರಲ್ಲ ಅಂತ ಇರುತ್ತೆ. ಇಷ್ಟು ಟೈಮ್ ಎಷ್ಟು ದೊಡ್ಡ ಜಾದ ಮಾಡಿದ್ವಿ ಸರ್ ಅದು.
ಹೌದು, ತುಂಬ ಜನ ಸೇರಿದರು ನೋಡಿದೆ ನಾನು.
ಮತ್ತು ಅದು ನಿಷ್ಠೆಯಿಂದ ಮಾಡ್ತಾ ಇರೋದು. ಇವರ ಥರ ನಾವು ಇದಕ್ಕೆ ನಾವು ಜಾತಕ್ಕೆ ಬರುವಾಗ ಇಷ್ಟು ಕೊಡ್ತೀವಿ, ಅಷ್ಟು ಕೊಡ್ತೀವಿ, ನೀರು ಕೊಡ್ತೀವಿ, ಊಟ ಕೊಡ್ತೀವಿ, ಯಾವುದೇ ಇರಲ್ಲ ಸರ್. ನಿಷ್ಠೆಯಿಂದ ಕೆಲಸ ಮಾಡಿದ್ವಿ, ಅದು ಮಾತ್ರ ತುಂಬ ಖುಷಿ ಆಗ್ತಾಯಿದೆ. ನಿಷ್ಠೆಯಿಂದ ರಾತ್ರಿ ಆಗಲ್ಲ ಒಂದು ನಿಮಿಷನೂ ವೇಸ್ಟ್ ಮಾಡ್ದಂಗೆ ಕೆಲಸ ಮಾಡಿದೆ ಅಂತ ಮಾತ್ರ ಆ ಒಂದು ಹೆಮ್ಮೆಯಿಂದ ನಮ್ಮ ತಂಡದವರಿದ್ದೀವಿ, ಅದು ಖುಷಿ ಆಗ್ತಾ ಇರೋದು, ಬೇರೆ ಏನಿಲ್ಲ.
ಆಮೇಲೆ ಈಗ ನಿಮ್ಮ ನೋಟಾ ಅಭಿಯಾನಕ್ಕೆ ಕಾನೂನು ತೊಡಕು ಏನಾದರೂ ಆಯಿತಾ ಅಥವಾ ಯಾವ ರೀತಿ ಏನಾದರೂ ಆಗಿದೆಯಾ ನಿಮಗೆ, ಹೆಂಗೆ?
ನಾನು ನೇರವಾಗಿ ಹೇಳೋದಾದರೆ ಚುನಾವಣಾ ಆಯೋಗಕ್ಕೆ ನೋಟದ ವಿಷಯ ಇನ್ನೂ ಸಮಂಜಸವಾದ ಸರಿಯಾದ ಒಂದು ಉತ್ತರ ಇಲ್ಲ ಅವ್ರ ಹತ್ರ.
ಹ್ಞೂ ಹ್ಞೂ
ಅದು ಈ ಮುಖಾಂತರ ಹೇಳ್ಬೋದು, ಅವ್ರ ಹತ್ರ ಇಲ್ಲವೇ ಇಲ್ಲ. ನನಗೆ ಗೊತ್ತು DC AC ಅವರಿಗೆ ಯಾವುದು ABCD ಗೊತ್ತಿಲ್ಲ ಅಂತೇಳಿ 11/4/2024ರಂದು ಬೆಂಗಳೂರು ಚುನಾವಣಾ ಆಯೋಗಕ್ಕೆ ಲೆಟ್ರ್ ಕೊಟ್ಟೆ ನಾನು. ನಮ್ಮ ಟೀಮಿಂದಲೇ ಕೊಟ್ಟಿದ್ದೆ ನಾನು.
ಹ್ಞೂ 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 ಹ್ಞೂ
ಕಾನೂನು ಗೊತ್ತು ನನಗೆ, ಸಪ್ರೇಟ್ ಕೊಟ್ಟರೆ ಆಗಲ್ಲ, ನಮ್ಮ ಟೀಮ್ ಮುಖಾಂತರವಾಗಿ ಕೊಟ್ಟೆ ನಾನು. ಕೊಡುವಾಗ ಅಲ್ಲಿ ಒಂದು 4 ಏನೋ ಸತಾಯಿಸಿದರು. ನಾನು ಕೇಳಿರೋದು ಪತ್ರಗಳನ್ನು ಹಂಚಲು ನೋಟಾ ಅಭಿಯಾನದ್ದು, ಮನೆ ಮನೆಗೆ ತೆರಳಿ ಅವರಿಗೆ ಮಾಹಿತಿ ನೀಡಲು, ವಾಹನ ಜಾಥಾ, ಮೈಕಾ ಪರ್ಮಿಷನ್, ಸಭೆ ನಡೆಸಲು, ಇದಕ್ಕೆ ಅನುಮತಿ ಕೇಳಿದರೆ ನಾನು ಸ್ಟೇಟ್ ಲೆವೆಲಲ್ಲಿ ಕೇಳಿರೋದು.
ಹ್ಞೂ
ನೇರವಾಗಿ DC Mangaluru DC ಕಳಿಸಿದ್ದಾರೆ, ಅದು ಕುಲಂಕಷವಾಗಿ ತನಿಖೆ ಮಾಡಿ ಕೊಡಿ ಅಂತ.
ಹ್ಞೂ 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 ಹ್ಞೂ
ಆದರೂ ಅವರು ಹೇಳೋದು ಇದಕ್ಕೆ ಕಾನೂನು ಚೌಕಟ್ಟಲ್ಲಿ ಇದಕ್ಕೆ ಕೊಡ್ಬೋದು, ಕೊಡಬಾರ್ದು ಎಂಬುದು ಯಾವುದೇ ಒಂದು ನಿಲುವು ಇಲ್ಲ. ಒಂದೇ ಪಾಯಿಂಟ್ ಕೊಟ್ಟಿರೋದು, ಅದರಲ್ಲಿ ಒಂದು 3-4 ಪಾಯಿಂಟ್ ಹಾಕಿದ್ದಾರೆ.
ಹ್ಞೂ
ಮತ್ತು ಮೈಕೆ ಪರ್ಮಿಷನ್ ಎಲ್ಲ ಬರುತ್ತೆ, AR ಅಂತ ಇರ್ತಾರೆ ತಾಲೂಕು ಮಟ್ಟದ, ಅವ್ರ ಹತ್ರ ತಗೊಳ್ಬೇಕಂತ.
ಹ್ಞೂ ಹ್ಞೂ
ಅವ್ರ ಹತ್ರ ಹೋದರೆ ಅವರು ಇಲ್ಲ ನಾನು ಕೊಡಲಿಕ್ಕೆ, ನಾನು ಕೊಟ್ಟರೆ ಮನೆಗೆ ಹೋಗ್ಬೇಕಂತ ಹೇಳ್ತಾರೆ.
ಹಾಂ ಹಾಂ
ಇದೇ ಆಗೋಯ್ತು ಅಲ್ಲಿ. ಅಲ್ಲಿ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ.
ಅಂದರೆ ಅವರಿಗೆ ಸರಿಯಾದ ಮಾಹಿತಿಗಳಿರಲಿಲ್ಲ.
ಅದಕ್ಕೆ ನಮ್ಮ ಸುಳ್ಯ AR ತುಂಬ ಒಳ್ಳೆಯ, ತುಂಬ ಖುಷಿ ಆಯಿತು ನನಗೂ. ತುಂಬ ಪರ್ಸನಾಗಿ ಕೂತಿಂಗೆಲ್ಲ ಮಾತಾಡಿದ್ವಿ, ಚರ್ಚೆ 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 ಮಾಡಿದ್ವಿ. ಅವರು ನಾವು DCದಲ್ಲೇ ಮಾತಾಡ್ತಾಯಿದ್ವಿ. ಆದರೆ ಇಂಥ ಒಂದು ಇಕ್ಕಟ್ಟಲ್ಲಿ ನಾವು ಸಿಕ್ಕಾಕಿಲ್ಲ, ಅದು ಸರಿಯಾದ ಒಂದು ಮಾಹಿತಿ ನಮಗೂ ಇಲ್ಲ.
ಹ್ಞೂ
ತಿದ್ದುಪಡಿ ಆಗಬೇಕು. ನಾನು ಹೇಳಿದೆ ತಿದ್ದುಪಡಿ ಆಗಲೇಬೇಕು, ಅದಕ್ಕೋಸ್ಕರ ನಮ್ಮ ಹೋರಾಟ. ಮಹೇಶಣ್ಣವ್ರು ಹೇಳ್ತಾ ಇರೋದು ಕಾನೂನು ಚೌಕಟ್ಟಲ್ಲಿ ತಿದ್ದುಪಡಿ ಆಗುತ್ತೆ, ಸೌಜನ್ಯ ಮಾಡ್ತಾ ಇರ್ತಾಳೆ, ಅದನ್ನೇ ಆಗ್ತಾ ಇರೋದು ಇವಾಗ. ಅಲ್ಲಿಂದ ಸರಿ, ಅಲ್ಲಿಂದ ನಾವು ಮಾತುಕತೆ ಲಾಸ್ಟಿಗೆ ಇವ್ರಿಗೆ ಹೇಳಿದ್ರು, ಸರ್ ಅವ್ರು ಹೇಳೋ ಪರ್ಮಿಷನ್ ಕೊಡಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳಿದ್ರು. ಸರಿ ಅಂತೇಳಿ ಪರ್ಮಿಷನ್ ಕೊಡಬೇಡಿ. ಇವಾಗ ನಾವೇನೋ ಜಾಥಾ ನಡೆಸ್ತಾ ಇರ್ತೀವಿ, ಪ್ರತಿಭಟನೆ ಮಾಡ್ತಾ, ಪ್ರತಿಭಟನೆ ಅಂದರೆ ಜಾಥಾ ಮುಖಾಂತರ ಜನರಿಗೆ ಅರಿವು ಮೂಡಿಸೋ ಕೆಲಸ ಮಾಡ್ತಾಯಿದ್ದೀವಿ. ಅಂಥ ಸಂದರ್ಭದಲ್ಲಿ ಏನಾದರೂ ಪೊಲೀಸ್ ಇಲಾಖೆಯವರು ಬಂದು FIR ಮಾಡಲೇಬೇಕಲ್ಲ ಸರ್, ಕ್ರಮ ಕೈಗೊಳ್ಳಬೇಕಲ್ಲ ಇದರಲ್ಲಿ. ಆವಾಗ ನೀತಿ ಸಂಹಿತೆ ಎಲ್ಲ ಚುನಾವಣೆ ಆಯೋಗದ ಪ್ರಕಾರ ಯಾವ ಸೆಕ್ಷನ್ ಅಡಿಯಲ್ಲಿ FIR ದಾಖಲು ಮಾಡ್ತೀನಿ ಅಂತ ಕೇಳಿದೆ. ಅದು ಅವ್ರಿಗೆ ಗೊತ್ತು, ಅದು ಪೊಲೀಸ್ ಇಲಾಖೆ ಕೇಳಬೇಕು, ಗೊತ್ತಿರಬೇಕಲ್ಲ ಸರ್.
ಹೌದು
ಚುನಾವಣೆಗೆ ನಿಯಮ ಬೇರೆನೇ ಇದೆಯಲ್ಲ, ಅದು ಸೆಕ್ಷನ್ ಬೇರೆ ಇರುತ್ತಲ್ಲ, ಇದರಲ್ಲೊಂದು ಸೆಕ್ಷನ್ ಅಡಿಯಲ್ಲಿ ಕೇಸ್ ಮಾಡ್ತೀವಿ ಅಂತ ಹೇಳ್ಬೇಕಲ್ಲ, ಯಾವುದಿಲ್ಲ.
ಹೌದು ಹೌದು. ಹ್ಞೂ
ಅಲ್ಲಿಂದ ತಿರ್ಗ ನಾನು ಒಂದು ಗಂಟೆಯಿಂದ 23ನೇ ತಾರೀಕು ಅಂದರೆ 22ಕ್ಕೆ ಲೆಟ್ರ್ ಕೊಟ್ಟೆ. 2 ಗಂಟೆಯಿಂದ ಸಾಯಂಕಾಲ 8 ತನಕ ನಿಂತಿಕಲ್ಲು ಬೆಳ್ಳಾರೆ Hi Karunadu ಸುಳ್ಯ ಜಾಥಕ್ಕೆ ಪರ್ಮಿಷನ್ ಕೇಳಿದೆ. ಪರ್ಮಿಷನ್ ಕೇಳಿದರೆ ರಾತ್ರಿ ಪಾಪ 2 ಗಂಟೆಗೆ ನನಗೆ ವಾಟ್ಸಪ್ಪಲ್ಲಿ ಕಳಿಸಿಕೊಟ್ಟಿದ್ದಾರೆ. ಅಣ್ಣನಿಗೆ ಒಂದು ಹೇಳಿದೆ ನಾನು, ಅಣ್ಣ ನಾಳೆ ಪರ್ಮಿಷನ್ ತೆಗೆದು ಡೌಟು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ. ನಮಗೇನು, ನಾವು ಬೆಳ್ತಂಗಡಿ ಕೊಟ್ಟಿದ್ದೀವಿ, ಅಲ್ಲಿ ಏನಕ್ಕೆ ಕೊಡದೆ, ಕಾನೂನೆಲ್ಲ ಒಂದೇ ತಾನೇ, ಎಲ್ಲ ಡಿಸ್ಟಿಕ್ ಒಂದೇ, ನಾವೇ ಮಾಡೋಣ, ನಾವು ರೆಡಿ ಇದ್ದೀವಿ ಅಂತ ಹೇಳಿದೆ. ಯಾವುದಕ್ಕೂ ನಾವು ರೆಡಿ ಇದ್ದೀವಿ ಅಂತ ಹೇಳಿದೆ. ಕಾನೂನು ತಿದ್ದುಪಡಿ ಆಗಬೇಕು. ಮತ್ತು ಇನ್ನೊಂದು ವಿಷಯ ಹೇಳಿದ್ವಿ, ಒಂದು ವಿಷಯ ಮಾಡೋಣ, ನಾವಾಗೇ ಕೋರ್ಟ್ಗೆ ಹೋಗುವ ಅವಶ್ಯಕತೆ ಇಲ್ಲ, ಅವರಾಗೆ FIR ಮಾಡಿದ್ರೆ ಅವರಾಗೆ ಕೋರ್ಟಿಗೆ ಕಳಿಸ್ಕೊಡ್ತಾರೆ. ಅದಿನ್ನೂ ಖುಷಿ ಆಗ್ತದೆ ಅಂತ ಹೇಳಿದೆ. ಅವರು ಖುಷಿ, ನಾವು ಅದೇ ರೆಡಿಯಾಗಿದ್ದೆ. ಅಲ್ಲಿಗೆ ಬರುವವರೆಗೂ ನಮ್ಮ ಕಮಿಟಿಯವರು ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಅದರ ಮಾಹಿತಿ, ಬೇರೆ ಯಾರಿಗೂ ಪರ್ಮಿಷನ್ ಆಗಿಲ್ಲ ಎಂಬ ಮಾಹಿತಿ ಇರಲಿಲ್ಲ. ನಾವು ಯಾವುದು ಅದ್ರ ಮತ್ತೆ ಕೊಟ್ಟರು ಹೆಂಗೆ ಗೊತ್ತಾ, ಅನುಮತಿ ರದ್ದುಪಡಿಸಲಾಗಿದೆ ಅಂತ.
ಹ್ಞೂ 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 ಹ್ಞೂ
ನಾನು ಮನವಿ ಕೊಟ್ಟದಕ್ಕೆ ಅನುಮತಿ ರದ್ದುಪಡಿಸಲಾಗಿದೆ ಅಂತ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಅದು ನಾನು ಕೊಟ್ಟರ ಪತ್ರಕ್ಕೆ ಅನುಮತಿ ಕೊಡಲಿಕ್ಕೆ ಆಗುದಿಲ್ಲ, ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಅಲ್ಲೂ ಪಾಯಿಂಟ್ ಹಾಕಿ ಕೆಳಗಡೆ ಇನ್ನೊಂದು ಪಾಯಿಂಟ್ ಹಾಕಿದ್ದಾರೆ, ಪೊಲೀಸರು ಬಂದು ಸರಿಯಾಗಿ ಕೊಡಲಿಕ್ಕೆ ಆಗಲ್ಲ ಅಂತ. ಪೊಲೀಸರು ಕೊಟ್ಟದಕ್ಕೆ ಪಾಯಿಂಟ್ ಇಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪೊಲೀಸರು ಅಲ್ಲಿಗೆ ಬಂದೇ ಇಲ್ಲ, ಪೊಲೀಸರು ಮಾಡಿಲ್ಲ. ಇನ್ನು ನೋಟಿಸ್ ಬರ್ತಾ ಇಲ್ಲ, ಸೆಕೆಂಡ್ರಿ ಬರಲೇಬೇಕಂದ್ರೆ ನಾನು ಕಾಯ್ತಾ ಇದ್ದೀನಿ.
ಓಕೆ.
ಬಂದರೆ ಮಾತ್ರ ನಾನು ಕೋರ್ಟ್ಗೆ ಹೋಗಿ ತಿದ್ದುಪಡಿ ಆಗಲೇಬೇಕು. ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗಬೇಕು, ಒಂದು ನೋಟ ಅಭಿಯಾನ ಮಾಡಬೇಕಾದ್ರೆ ಯಾರು ಮಾಡ್ಬೋದು, ಯಾರಿಂದ ಮಾಡ್ಬೋದು ಎಲ್ಲ ಬೇಕು. ಇವಾಗ ಸ್ಟೀಪ್ ತಂಡ ಅಂತ ಒಂದು ತಂಡ ಅಂತ ಏನಿದೆ, ಅವರು ಏನೋ ಮನವರಿಕೆ ಮಾಡ್ತಾ ಇದ್ದಾರೆ ಅಂತ ಕೊಡ್ತಾ ಇದ್ದಾರೆ ಅವರಿಗೆ, ಮತದಾರರಿಗೆ ನೋಟದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಮಗೆ ಯಾರು ಕೊಟ್ಟಿಲ್ಲ, ನಮಗೆ ಯಾರು ಹೇಳೂ ಇಲ್ಲ.
ಹ್ಞೂ ಹ್ಞೂ
ಒಂದು ಕಡೆಯಿಂದ ಬೆಂಗಳೂರಲ್ಲಿ ಕೇಳುವ ಅಲ್ಲ, ಸಂಘ ಸಂಸ್ಥೆಯವರಿಗೆ ಮಾಡ್ಬೋದು ಅಂತ ಹೇಳ್ಬೋದು. ಅಲ್ಲೋ ಕೇಳಿದ್ರೆ ಸಂಘ ಸಂಸ್ಥೆಯೂ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಯಾರು ಮಾಡೋಣ ಸರ್, ಯಾವ ರೀತಿಯಲ್ಲಿ ಮಾಡೋಣ? ಒಂದು ಕಡೆ ಕೇಳ್ತಾರೆ ಸರ್, ಯಾವುದು ನೀವು ಇವಾಗ ಇಷ್ಟೆಲ್ಲ ಮಾಡ್ತಾ ಇದ್ದೀರ, ಚುನಾವಣೆ ನಿಯತಿ ನಿಯಮ ಪ್ರಕಾರವಾಗಿ ಖರ್ಚು ವೆಚ್ಚಗಳು ತೋರಿಸ್ಬೇಕಲ್ಲ, ಇದು ಯಾರಿಗೆ ತೋರಿಸ್ತೀರಾ? ಅವ್ರು ಕೇಳೋದು ಸರಿ, ಇದನ್ನು ಯಾರಿಗೆ ತೋರಿಸ್ತಾರೆ? ನೀವು ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ? ಇವರು ಇವಾಗ ಇದನ್ನು ನಾವು ನೋಟ ಕೇಳುವಾಗ ವಿರೋಧ ಪಕ್ಷವರು ಬಂದಿದ್ದಾರಲ್ಲ, ಇವಾಗ ರಾಷ್ಟ್ರೀಯ ಎರಡು ಪಕ್ಷಗಳು ನಮಗೆ ವಿರೋಧಿಗಳಾಗಿದ್ದರು.
ಹ್ಞೂ
ನಾವು ಇವಾಗ ಅವ್ರಿಗೆ ಅವರಿಗೆ ವಿರೋಧಿಗಳಲ್ಲ, ಅವರ ಕಾಂಗ್ರೆಸ್ ಅವರು BJP ಅವರ ವಿರುದ್ಧ ಏನು ಮಾತಾಡ್ತಾ ಇರಲಿಲ್ಲ, ಎಲ್ಲ ಥರದ್ದು ನೋಟದವರಿಗೆ ಅದು ತುಂಬ ಖುಷಿ ಆಗ್ತಾ ಇತ್ತು.
ಅದೇ
ನೋಟದವರಿಗೆ ಬೈತಾ ಇರುವಾಗ ಕೇಳಲಿಕ್ಕೆ ತುಂಬ ಖುಷಿ. ನಾಚಿಯ ಮಾನ ಮರ್ಯಾದೆ ಏನಾಗಿದೆ ಇವರಿಗೆಲ್ಲ, ನೋಟವನ್ನು ಟಾರ್ಗೆಟ್ ಮಾಡಿಬಿಟ್ರಲ್ಲ. ಅವರು ಮಾಡೋ ಕೆಲಸ ನಿಯತ್ತಾಗಿ ಕೆಲಸ ಮಾಡಿದ್ರೆ ಇವತ್ತು ನಮ್ಮನ್ನು ಟಾರ್ಗೆಟ್ ಮಾಡಲಿಕ್ಕಿತ್ತ? BJPಯನ್ನು ಸೋಲಿಸಲಿಕ್ಕೆ ಕಾಂಗ್ರೆಸ್ ಸಪೋರ್ಟ್ ಮಾಡಿ ನಮಗೆ ಗೊತ್ತಿಲ್ಲಪ್ಪ, ನಾನು ಮಾತಾಡಲಿಲ್ಲ, ನನಗೆ ಯಾರಂದ್ರೆ ABCD ಗೊತ್ತಿಲ್ಲ. ನಾನು ನನ್ನಷ್ಟಾಗಿ ನಾನು ಕೆಲಸ ಮಾಡಿದ್ದೀನಿ, ನಿಯತ್ತಾಗಿ ಮಾಡಿದ್ದೀನಿ, ಅದು ಮಾತ್ರ ಇದೆ. ಆ ರೀತಿಯಲ್ಲಿ ತೊಂದರೆ ಒಳ್ಳೆ ರೀತಿಯಲ್ಲಿ ಹಿಂಗೆ ಕೆಲಸ ಕಾರ್ಯಗಳಾಯ್ತು. ಅಲ್ಲಿಂದ ಪರ್ಮಿಷನ್ ಸಿಗಲಿಲ್ಲ, ಅದು ಮಾಡಿದ್ವಿ. ಇನ್ನು ಇವಾಗ ಮುಂದಿನಲ್ಲಿ ನಮ್ಮ ಈ ಒಂದು ಹೋರಾಟ ಮುಖಾಂತರವಾಗಿ ಕಾನೂನು ತಿದ್ದುಪಡಿಗಳಾಗಬೇಕು. ಇವರ ಮೊನ್ನೆಗೆ ನಮಗೆ ಕೇಳಿದ್ರಲ್ಲ AR ಪ್ರಶ್ನೆ ಮಾಡಿ, ಇದಕ್ಕೆಲ್ಲ ಪ್ರಶ್ನೆಗೆ ಉತ್ತರಗಳನ್ನು ರೆಡಿ ಮಾಡಿ ನಾನು ಚುನಾವಣಾ ಆಯೋಗ ಕಳಿಸ್ತೀನಿ. ಚುನಾವಣೆಗೆ ಆಯೋಗ ಕಳಿಸಿ ಒಂದು 10-15 ನಮ್ಮ RTIಯಲ್ಲೇ ಕೇಳ್ತೀನಿ, ಕ್ರಮ ವರದಿಯಲ್ಲಂತ. ಅಷ್ಟೊತ್ತಿಗೆ ಆ ಪೇಪರ್ ಇಡಲಿಕ್ಕೆ ಆಗಲ್ಲ, ಮೂವ್ಮೆಂಟ್ ಮಾಡಲೇಬೇಕು. ಈ ರೀತಿಯಲ್ಲಿ ತಿದ್ದುಪಡಿ ಆಗಬೇಕು. ಮುಂದಿನ ದಿನಗಳಲ್ಲಿ ಯಾವ ಸಂಘಟನೆ ಯಾವ ರೀತಿಯಲ್ಲಿ ಮಾಡಿಸ್ಬೇಕೆಂಬುದನ್ನು ಅವರ ಆದೇಶ ತರಲೇಬೇಕು. ಮತ್ತು ಇವಾಗಲೇ ಹೇಳ್ತಾ ಇದ್ದಾರೆ ನೋಟ ಅತಿ ಹೆಚ್ಚು ಬಿದ್ದರೆ ರೀ ಎಲೆಕ್ಷನ್ ಅಂತ.
ಹ್ಞೂ
ಅಂದರೆ ಕಾನೂನು ನನಗೆ ಬಂದಿರೋ ಪ್ರಕಾರವಾಗಿ ನೋಟ ವಿನ್ ಆದರೆ ಸೆಕೆಂಡ್ ಪಾರ್ಟಿ MP ಆಗ್ತಾಯಿತ್ತು.
ಅದು ಎಂಡ್ ಆಗಿರಲ್ಲ ಅಂತ ಕಾಣಿಸುತ್ತೆ ಕೋರ್ಟಲ್ಲಿ, ಇವಾಗ ಏನು ಎಂಡ್ ಆಗ್ತಾ ಇದೆ ಅಂತ ಕಾಣಿಸುತ್ತೆ. ರಿಎಲೆಕ್ಷನ್, ಹೌದು, ರಿಎಲೆಕ್ಷನ್ ಆಗುವಂಗೆ ಅದಕ್ಕೂ ಒಂದು ಪಾಯಿಂಟ್ ಹಾಕಿಬಿಟ್ಟು ಲೆಟರ್ ಕಳಿಸ್ಬೇಕು, ಈ ರೀತಿಯಲ್ಲಿ ಮಾಡಿ ಅಂತ. ಅವ ಅವ್ರು ಕೊಡಲೇಬೇಕೆ, ಉತ್ತರ ಕೊಡಲೇಬೇಕಲ್ಲ.
ಹೌದು.
ಈ ರೀತಿ ನೋಟ ಮಾತ್ರ ಒಂದು ಸೂಪರ್ ಒಂದು ಕೆಲಸ. ಇಡೀ ಕರ್ನಾಟಕ ರಾಜ್ಯ ಜನತೆಗೆ ಸೌಜನ್ಯ ಒಂದು ಹೆಣ್ಣು ಮಗಳಿಂದ ಇದನ್ನೆಲ್ಲ ತಿಳಿಸುವ ಒಂದು ಭಾಗ್ಯ ಬಂತು. ಆ ನೋಟ ಎಲ್ಲ ಕೈ ಜೋಡಿಸುವ ಒಂದು ಭಾಗ್ಯ ಬಂತು ನಮ್ಮ ಮಹೇಶ್ ಅಣ್ಣ ತಿಮರೋಡಿ ಆ ಒಂದು ತಂಡದಿಂದಾಗಿ. ಅದಕ್ಕೆ ಎಲ್ಲರಿಗೂ ನಾನು ನಮ್ಮ ಕಮಿಟಿಯವರಿಗೂ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ಇಲಾಖೆಯವರಿಗೂ, ಅದೇ ಇಲಾಖೆಯವರು ತುಂಬ ಒಳ್ಳೆಯ ಸ್ಪಂದನೆ ಕೊಟ್ಟಿದ್ದಾರೆ. ಯಾರೆಲ್ಲ ನಮಗೆ ಯಾರಾಗಲಿ DC ಆಗಲಿ ತುಂಬ ಅವರಿಗೆ ತುಂಬ ತಲೆನೋವಾಗಿದೆ, ಆದರೂ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಮಂಗಳೂರು DC ಕಚೇರಿಯಲ್ಲಿ ಹೋಗುವಾಗಲೂ ಇದು ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಈ ಮೂಲಕ ನಮ್ಮ ಮಂಗಳೂರು DC ಅವರಿಗೆ ಒಂದು ಮಾತ್ರ ಮನವಿ ಮಾಡ್ತಾ ಇದ್ದೀನಿ, ಇದು ಮಾತ್ರ ಸ್ವಲ್ಪ ಈಗ DC ಅವರಿಗೆಲ್ಲ ತಲುಪಿಸಿಕೊಳ್ಳಿ. ಮಂಗಳೂರು DC ಕಚೇರಿಯ ಶೌಚಾಲಯಗಳನ್ನು ಪ್ಲೀಸ್ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ, ಒಂದು ಸ್ವಲ್ಪ ಸ್ವಚ್ಛವಾಗಿಟ್ಕೊಳ್ಳಿ.
ಹಾಂ.
DC ಕಚೇರಿ DCಗೇನೋ ಒಳಗಡೆ ಇರ್ಬೋದಾ ನಂಗೆ ಗೊತ್ತಿಲ್ಲ, ನಾನು ಅಲ್ಲಿ ಹೋದೆ, ಅದೇನಾ ಬಸ್ ಸ್ಟ್ಯಾಂಡಲ್ಲಿರುವ ಶೌಚಾಲಯಕ್ಕಿಂತ ಜಾಸ್ತಿ ನಲ್ಲಿದೆ. ಪ್ಲೀಸ್ ಈ ಮೂಲಕ ನಾನು ಅವರಿಗೆ ಒಂದು ಲೆಟ್ರ್ ಹಾಕೋಣತ್ತೆ, ಲೆಟ್ರ್ ಬೇಡ, ಈ ಮೂಲಕ ಮನವಿ ಮಾಡೋಣ. ಅಂದರೆ ಇಡೀ 3 2 ಒಂದಂತೆ ಮೇಲೆ ಕೆಳಗೆ ಎಲ್ಲ ಓಡಾಡಿದ್ದೀನಿ ಒಂದು ಪತ್ರಕ್ಕೋಸ್ಕರ.
ಹೌದು.
ಆದರೂ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೂ ನಾನು ಹಿಂದೆ ಬಿದ್ದೆ ಬಿಟ್ಟೇ ಇಲ್ಲ. ನಾನು ಬೇಕೇ ಬೇಕಂತ ನಾನು ಬೆಂಗಳೂರಿಗೆ ಬಂದಿರುವ ಪತ್ರಕ್ಕೆ ಎಲ್ಲಿ ಪತ್ರ ತಯಾರಾಗಿದೆ, ಎಲ್ಲಿದೆ ಅಂತ ಸುತ್ತಾಡಿಸಿದ್ರು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಒಂದು 2 ಅವರ್ 3 ಅವರ್ ಲಾಸ್ಟಿಗೆ ಕೊಟ್ಟರು. ಯಾರೋ ಒಂದು ಇನ್ನೊಂದು ಕಡೆ ಇದಕ್ಕೆ ಆವಾಗೆಲ್ಲ ಮತ್ತೆ ಲಾಸ್ಟಿಗೆ ಏನೋ ಬಾತ್ರೂಮಿಗೆ ಅಲ್ಲೋದೆ, ಏನು ಸ್ಮೆಲ್ಲು ಅದು ಮಾತ್ರ. ಪ್ಲೀಸ್ ಈ ಮೂಲಕ ವಿನಂತಿಸ್ಕೊಳ್ತೀನಿ, ಒಂದು DC ಕಚೇರಿ ಈ ರೀತಿ ಆದರೆ ಹೊರಗಿನ ಪ್ರಪಂಚ ಯಾವ ರೀತಿಯಲ್ಲಿ ಇರ್ಬೋದು. ಮೊದಲನೇದಾಗಿ ಅವರವರ ಕಚೇರಿಗಳನ್ನು ಸ್ವಲ್ಪ ಸ್ವಚ್ಛ ಮಾಡಿ ಅಂತಲೂ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
Okay okay.